Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ತುಮಕೂರು ಜಿಲ್ಲಾ ಶಾಖೆ ಕಾರ್ಯನಿರತ ಪತ್ರಕರ್ತರ ಹಾಗೂ ಸಂಪಾದಕರು ಹಾಗೂ ವರದಿಗಾರರ ಸಂಘದ ವತಿಯಿಂದ ತುಮಕೂರು ನಗರದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರು ಹಾಗೂ ಸಂಪಾದಕರು ಹಾಗೂ ವರದಿಗಾರರ ರಾಜ್ಯಾಧ್ಯಕ್ಷರಾದಂತಹ ಶಶಿಕಾಂತ್ ಆತ್ಮರಾಮ್ ಕಾಂಬ್ಳೆ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮನುಕುಮಾರ್ ಹಾಗೂ APJ Abdul Kalam foundation ಸಂಸ್ಥಾಪಕರಾದಂತಹ ನಿಸಾರ್ ಅಹಮದ್ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಮತ್ತು ಜಿಲ್ಲಾಧ್ಯಕ್ಷರಾದಂತಹ ನಿಧಿ ಕುಮಾರ್ ಹಾಗೂ ಹಿನ್ನೆಲೆ ಗಾಯಕ ಸೋನು ಜಾಫರ್ ಮತ್ತು ಹಿನ್ನೆಲೆ ಗಾಯಕ ಸಾದ್ ಮಲಿಕ್ ಮತ್ತು ಹಿರಿಯ ವಕೀಲರು ಮತ್ತು ನೋಟರಿ ತುಮಕೂರು ಶಫೀಕ್ ಅಹಮದ್ ಹಾಗೂ ಮಮತಾ, ಚೈತ್ರ, ಉರುಜ್, ಆಸಿಫ್ ಅಹಮದ್ ಶಿರಾನಿ, ಹಮೀದ್ ಪಾಷಾ, ನಜರುಲ್ಲಾ ಬೇಗ್, ಜೇಬಾ ಇರಂ ತಹ ತಬ್ರೇಜ್ರವರು ಇನ್ನೂ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ಆಚರಿಸುತ್ತಿದ್ದಾರೆ. ಇಲ್ಲಿ ತುಮಕೂರು ಜಿಲ್ಲಾಧ್ಯಕ್ಷರಾದಂಥ ರಫೀಕ್ ಸರ್ ಅವರಿಗೆ ಹಾಗೂ ಇಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಈ ದಿನ ನಮ್ಮ ಜನತೆ ವಾಯ್ಸ್ ಸಂಪಾದಕರಾದಂಥ ರಫೀಕ್ ಅಹಮದ್ ಅವರು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ವಾರದಿಂದ ಹೇಳಿದ್ರು. ಈ ವಾರದಲ್ಲಿ ಇನ್ನೂ ಒಂದು ವಾರ ಮುಂದೂಡಬೇಕು ಅಂತಲೂ ನನಗೆ ಅದು ಅದರದ್ದು ಪ್ರಸ್ತಾಪ ಮಾಡಿದ್ರು. ಮತ್ತೆ ಯಾವುದೋ ಬೇರೆ ಕಾರ್ಯಕ್ರಮ ಇದೆ ಅಂತ ಹೇಳ್ಬಿಟ್ಟು ನಾಳೆ ಮುಗಿಸ್ತಾ ಇದ್ದೀವಿ, ದಯಮಾಡಿ ಬರಬೇಕು ಅಂತ ಹೇಳಿದ್ರು. ಹಾಗಾಗಿ ಸಂಸ್ಥೆ ನಮಗೆಲ್ಲರಿಗೂ ಆಹ್ವಾನ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಗಣ್ಯರು ಎಲ್ಲರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಈ ರಾಜ್ಯದಲ್ಲಿ ನಾವೆಲ್ಲರೂ ಹುಟ್ಟಿ ಬೆಳೆದಿರೋದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ. ಭಾರತದಲ್ಲಿ ಅತಿ ಹೆಚ್ಚು ಸಂಪ್ರದಾಯ, ಸಂಸ್ಕೃತಿ ನಾವು ಕಾಣ್ತೀವಿ ಅಂತ ಹೇಳಿದ್ರೆ ಅದು ನಮ್ಮ ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತ ಹೇಳಿದ್ರೆ ದೇಶಾದ್ಯಂತ ನಾವು ಎಲ್ಲ ನಮ್ಮ ಸಂಸ್ಥೆ ಕಡೆಯಿಂದ ಇಲ್ಲ ಅಂತ ಹೇಳಿದ್ರೆ ನಾವು ಖಾಸಗಿ ಟ್ರಿಪ್ಗಳಿಗೆ ಏನು ಹೋಗ್ತೀವೋ, ದುಬೈ ಆಗಿರ್ಬೋದು, ಸೌದಿ ಆಗಿರ್ಬೋದು, ಮತ್ತೆ ಅನ್ಯ ದೇಶಗಳು, ಅಲ್ಲೆಲ್ಲ ಹೋಗ್ಬಿಟ್ಟು ನಾವು ಇಂಡಿಯಾ ಅಂತ ಹೇಳಿದ್ರೆ ಫಸ್ಟ್ ಅವ್ರು ನಮಗೆ ಕೇಳೋದೇನು ಅಂತ ಹೇಳಿದ್ರೆ ಮೊದಲನೇದೇನಂತ ಕೇಳ್ತಾರೆ, ಕೇರಳನ ಅಂತಾರೆ. ಇಲ್ಲ ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರು ಅಂತಾರೆ. ಯಾಕಂತ ಹೇಳಿದ್ರೆ ಆ ಥರ ನಮ್ಮ ರಾಜ್ಯದ ಹೆಸರು ಉಳಿಸಿದ್ದಾರೆ ನಮ್ಮ ಜನ. ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಸಮಾರಂಭದ ಅಧ್ಯಕ್ಷರಾದಂಥ ಶ್ರೀ ಕುಂಬ್ಳೆ ಅವರವರೇ, ಮತ್ತು ನನ್ನ ಆತ್ಮೀಯ ಸ್ನೇಹಿತರಾದಂಥ ಉರುಸ್ ಪಾಷಾ ಅವರೇ, ಮೇಡಮ್ ಅವರೇ, ಮತ್ತು ನಮ್ಮ ಮತ್ತೊಬ್ಬರು ಸ್ನೇಹಿತರಾದಂಥ ಆರಿಫ್ ಪಾಷಾ ಅವರೇ, ನಿಸಾರ್ ಅಹಮದ್ ಅವರೇ, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಹೆಸರು ನಮಗೆ ಗೊತ್ತಿಲ್ಲ ಸರಿಯಾಗಿ, ಇರ್ತಕ್ಕಂಥ ಎಲ್ಲ ನನ್ನ ಗಣ್ಯ ವ್ಯಕ್ತಿಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಈ ಒಂದು ವೇದಿಕೆಯಿಂದ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ತುಂಬ ಒಳ್ಳೆಯ ಸುದ್ದಿ, ಒಳ್ಳೆಯ ಟೈಮ್ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ನಮಗೆ
ಕೋರುವ ಜೊತೆಗೆ ಏನು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರಿಗೂ, ಮುಂದೆ ಇರ್ತಕ್ಕಂಥ ನನ್ನ ಎಲ್ಲ ಮುಖಂಡರಿಗೂ, ಎಲ್ಲರಿಗೂ ವಂದಿಸುತ್ತಾ, ಏನು ಇವತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರುವ ಜೊತೆಗೆ ಏನು ಇವತ್ತು ನಮ್ಮ ಕರ್ನಾಟಕ ರಾಜ್ಯೋತ್ಸವ, ಕನ್ನಡ ಭಾಷೆ ಉಳಿಬೇಕಾಗುತ್ತೆ, ನಮ್ಮ ಮಾತೃ ಕರ್ನಾಟಕನ ನಾವು ಉಳಿಸ್ಕೊಳ್ಬೇಕಾಗುತ್ತೆ. ಏನು ಇನ್ನೂ ಹೆಚ್ಚು ಹೆಚ್ಚು ಇಂಥ ಕಾರ್ಯಕ್ರಮಗಳು ಈ ವೇದಿಕೆಯಲ್ಲಿ.
ಆಸೀನರಾಗಿರ್ತಕ್ಕಂಥ ಗಣ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಅಗ್ರಗಣ್ಯರಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತಿಳಿಸ್ತಾ, ಕನ್ನಡ ರಾಜ್ಯೋತ್ಸವ ಇವತ್ತು ಕೆಲವರು ಕನ್ನಡ ರಾಜ್ಯೋತ್ಸವ ನವೆಂಬರ್ 1 ಯಾಕೆ ಆಚರಿಸ್ತೀವಿ ಅಂತ ಕೆಲವರು ಗೊತ್ತಿರಲ್ಲ. ಕನ್ನಡ ರಾಜ್ಯೋತ್ಸವ ಆಚರಿಸ್ತಿರ್ತಾರೆ, ಕನ್ನಡ ರಾಜ್ಯೋತ್ಸವ ಯಾಕೆ ಆಚರಿಸ್ತೀವಿ ಅಂತ ಗೊತ್ತಿರಲ್ಲ. ಇದಕ್ಕೆ ಮುಂಚೆ ಕರ್ನಾಟಕ ಏನಾಗಿತ್ತು? 1956ರಲ್ಲಿ ಕರ್ನಾಟಕನ 4 ಪ್ರಾಂತ್ಯಗಳಾಗಿ ವಿಂಗಡಣೆ ಮಾಡಿತ್ತು. ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಹೀಗೆ 4 ಪ್ರಾಂತ್ಯ ವಿಭಾಗಗಳಾಗಿ ವಿಂಗಡಣೆ ಆಗಿದ್ದಾಗ 1956ರಲ್ಲಿ ಮೈಸೂರು ರಾಜ್ಯ ಅಂತೇಳಿ ಸ್ಥಾಪನೆ ಮಾಡಿ ಕನ್ನಡಕ್ಕೆ ಒಂದು ಮೆರುಗು ಬರಲಿ ಅಂತೇಳಿ 1956 ನವೆಂಬರ್ 1 ಕನ್ನಡ ರಾಜ್ಯೋತ್ಸವನ ಆಗಿನ ಇದರಲ್ಲಿ ಘೋಷಣೆ ಮಾಡ್ತೇನೆ. ಹಾಗಾಗಿ ಅಧಿಕೃತವಾಗಿ ನಾವು ಕರ್ನಾಟಕ ಅಂತ ಮರು ನಾಮಕರಣ ಯಾವಾಗ 1973 ನವೆಂಬರ್ 1. ಆ ದಿನ ನಮ್ಮ ಕರ್ನಾಟಕ ಅಂತೇಳಿ ಏಕೀಕರಣ ಆಗುತ್ತೆ. ಹಾಗಾಗಿ ಈ ಒಂದು ಹಂಸಲೇಖ ಅವರು ಒಂದು ಕಡೆ ಹೇಳ್ತಾರೆ, ಕೈಲಾಸ ಕಂಡ ನಮಗೆ ಕೈಲಾಸ ಏಕೆ ಬೇಕು, ದಾಸರ ಕಂಡ ನಮಗೆ ವೈಕುಂಠ ಏಕೆ ಬೇಕು ಅಂತ. ನಿನ್ನೆ ತಾನೇ ಕನಕದಾಸರ ಜಯಂತಿ ಆಗಿದೆ. ಹಾಗಾಗಿ ನಿಟ್ಟಿನಲ್ಲಿ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ಕನ್ನಡ.